Hello hi friends, ಎಲ್ಲರಿಗೂ ನಮಸ್ಕಾರ. Aaru Ruchigalu By Manasa ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಹೋಟೆಲ್ ಸ್ಟೈಲಿನ ಕಡಾಯಿ ವೆಜ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದನ್ನ ನಾನು ಪೂರಿ ಕಾಂಬಿನೇಷನ್ ಮಾಡ್ಕೊಂಡಿದ್ದೀನಿ. ನೀವು ಇದನ್ನ ಬೇಕು ಅಂದ್ರೆ ಚಪಾತಿಗೂ ಕೂಡ ಇದನ್ನ ಮಾಡ್ಕೊಂಡು ತಿನ್ಬೋದು. ಹಾಗೆ ನನ್ನ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನನ್ನ ಹೊಸ ಹೊಸ ರೆಸಿಪಿಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಇವಾಗ ಒಂದು ಕಡಾಯಿಗೆ ಮೂರು ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಆಮೇಲೆ ಮೂರು ಸ್ಪೂನ್ ಎಣ್ಣೆ ಆದ್ಮೇಲೆ ಮೂರಿಲ್ಲ ನಾಲ್ಕು ಸ್ಪೂನ್ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಅದಾದ್ಮೇಲೆ ಎರಡು ಸ್ಪೂನ್ ಇಲ್ಲ ಮೂರು ಸ್ಪೂನ್ ಅಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ತುಪ್ಪ ಜಾಸ್ತಿ ಇದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ಜೀರಿಗೆ ಒಂದ್ ಸ್ಪೂನ್ ಅಷ್ಟು, ಆನಿಯನ್ ಮೂರ್ ಆನಿಯನ್ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡು ಅದಕ್ಕೆ ಹಾಕೋತಾ ಇದ್ದೀನಿ. ಅದಾದ್ಮೇಲೆ ginger garlic paste two spoons two. ಇದನ್ನೆಲ್ಲ ಚೆನ್ನಾಗಿ ಮಸಾಲ ಹೋಗೋ ತನಕ, ಮಸಾಲ ಸ್ಮೆಲ್ ಹೋಗೋ ತನಕ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಸಿ ಹಸಿ ಸ್ಮೆಲ್ ಹೋದ್ರೆ ಕಡಾಯಿ ವೆಜ್ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇವಾಗ ಕಸೂರಿ ಮೇಥಿನೂ ಒಂದ್ ಸ್ಪೂನು, ಅದಾದ್ಮೇಲೆ ಧನಿಯಾ ಪೌಡರ್ ಒಂದ್ ಸ್ಪೂನು, ಮತ್ತೆ ಅರಿಶಿನ ಅರ್ಧ ಸ್ಪೂನು, ಮತ್ತೆ ಗರಂ ಮಸಾಲ ಒಂದೂವರೆ ಸ್ಪೂನು, ಇನ್ನು ಅರ್ಧ ಸ್ಪೂನು ಹಾಕೋತಾ ಇದ್ದೀನಿ. ಒಂದೂವರೆ ಸ್ಪೂನ್ ಹಾಕೊಳ್ಳಿ. ಗರಂ ಮಸಾಲ ಸ್ವಲ್ಪ ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ ಟೇಸ್ಟ್. ಮತ್ತೆ ಉಪ್ಪು ಅರ್ಧ spoon, chilli powder two spoons. ಇದೆಲ್ಲ ಹಾಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದೊಂಚೂರು ಎಣ್ಣೆನಲ್ಲಿ ಫ್ರೈ ಆದ್ರೆ ಚೆನ್ನಾಗಿರುತ್ತೆ ಟೇಸ್ಟ್. ಇವಾಗ ಇದಕ್ಕೆ ಬೇಕಾಗಿರೋ ತರಕಾರಿನೆಲ್ಲ ಹಾಕೊಳ್ಳೋಣ. ಬೀನ್ಸ್ ಟೂ ಹಂಡ್ರೆಡ್ ಗ್ರಾಮ್ಸ್ ತಗೊಂಡಿದ್ದೀನಿ. ಈ ತರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಸಣ್ಣಕ್ಕೆ ಉದ್ದುದ್ದಕ್ಕೆ. ಮತ್ತೆ ಕ್ಯಾರೆಟ್ ಕೂಡ ಉದ್ದುದ್ದಕ್ಕೆ ಈ ತರ ಕಟ್ ಮಾಡ್ಕೊಂಡಿದ್ದೀನಿ. ಅದು ಮೂರ್ ಕ್ಯಾರೆಟ್ ತಗೊಂಡಿದ್ದೀನಿ, ಮೂರ್ ಕ್ಯಾರೆಟ್. ಮತ್ತೆ ಕ್ಯಾಪ್ಸಿಕಮ್ ಒಂದು, ಅದು ಇಷ್ಟಪ್ಪ ಇದ್ರೆ ಸಾಕು. ಅದಾದ್ಮೇಲೆ ಆಲೂಗೆಡ್ಡೆ ಕೂಡ ಎರಡು ಆಲೂಗೆಡ್ಡೆ ದೊಡ್ಡ ದೊಡ್ಡದು, ಅದನ್ನ ಈ ತರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಚಿಕ್ಕದು ಅಂದ್ರೆ ತುಂಬಾ ಚಿಕ್ಕದಲ್ಲ, ಸ್ವಲ್ಪ ಈ ಸೈಜಲ್ಲಿ ಇದ್ರೆ ಸಾಕು. ಇವಾಗ ಇದನ್ನ ಆ ಮಸಾಲ ಜೊತೆ ಸ್ವಲ್ಪ ಒಂದ್ ಐದ್ ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದೊಂದ್ ಸ್ವಲ್ಪ ಮಸಾಲ ಜೊತೆ ಮತ್ತೆ ಆಯಿಲ್ ಜೊತೆ ಚೆನ್ನಾಗಿ ಫ್ರೈ ಆದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಒಂದು ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಬಟಾಣಿ ಕೂಡ ಹಾಕೋತಾ ಇದ್ದೀನಿ. ಅದಕ್ಕೆ ಬಟಾಣಿ ಹಾಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಅದ್ರ ಜೊತೆ. ಎಲ್ಲ ಚೆನ್ನಾಗಿ ಫ್ರೈ ಆದ್ಮೇಲೆ ನೋಡಿ ಈ ತರ ಸ್ವಲ್ಪ ನೀರ್ ಅದೇ ಬಿಟ್ಕೊಳ್ಳುತ್ತೆ. ನೋಡಿ ಇವಾಗ ನಾನು ಇದನ್ನ ಟೊಮ್ಯಾಟೊ ಮತ್ತೆ ಕ್ಯಾಶುನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಒಂದು ಆರು ಟೊಮ್ಯಾಟೊ ಮತ್ತೆ ಒಂದು ಟ್ವೆಂಟಿ ಫೈವ್ ಕ್ಯಾಶುನ ಹಾಕೊಂಡಿದ್ದೀನಿ ಅದಕ್ಕೆ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ. ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಆ ಪ್ಯೂರಿನ ನೀವು ಇದಕ್ಕೆ ಹಾಕೊಳ್ಳಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲನೂ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಆಗ್ಲಿ ಇದು. ಅದು ಬಾಯ್ಲ್ ಆಗ್ ಮತ್ತೆ ಸ್ವಲ್ಪ ಇನ್ನೂ ಸ್ವಲ್ಪ ಉಪ್ಪು ಟೇಸ್ಟ್ ನೋಡಿ ನೋಡಿ ಹಾಕೊಳ್ಳಿ. ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಟೇಸ್ಟ್. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದಕ್ಕೆ ಹಾಕೋತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಸ್ವಲ್ಪ ಬಾಯ್ಲ್ ಆಗ್ಲಿ ಒಂದ್ ಐದ್ ಹತ್ತು ನಿಮಿಷ, ಯಾಕೆಂದ್ರೆ ವೆಜಿಟೇಬಲ್ಸ್ ಎಲ್ಲ ಬೇಯ್ಬೇಕಲ್ಲ ಅದಕ್ಕೇನೆ. ಮತ್ತೆ ಅದಕ್ಕೆ ಸ್ವಲ್ಪ ನಾನು ಮಲಾಯಿ ಕೂಡ ಹಾಕೋಬಹುದು ನೀವು, ಇಲ್ಲಾಂದ್ರೆ ನಾನು ಒಂದ್ ಹಾಫ್ ಕಪ್ ಮಿಲ್ಕ್ ಹಾಕ್ತಾ ಇದ್ದೀನಿ.
ಮಿಲ್ಕ್ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಇಲ್ಲ ಮಲಾಯಿ ಕೂಡ ನೀವು ಹಾಕೋಬಹುದು, ಗಟ್ಟಿಗಿರೋ ಮಿಲ್ಕ್. ಇವಾಗೆಲ್ಲ ಚೆನ್ನಾಗಿ ಅದು ವೆಜಿಟೇಬಲ್ಸ್ ಎಲ್ಲ ಕುಕ್ ಆಗ್ಬೇಕು ಅಂದ್ರೆ ಇದನ್ನ ಲಿಡ್ನ ಮುಚ್ಚಿ, ಅದಕ್ಕೆ ಮುಚ್ಚಿಬಿಟ್ಟು ಸ್ವಲ್ಪ ಒಂದು ಹತ್ ಐದ್ ಹತ್ತು ನಿಮಿಷ ಸಿಮ್ಮಲ್ಲಿ ಇಟ್ಬಿಡಿ, ಅದು ಕುಕ್ ಆಗಿರುತ್ತೆ. ವೆಜಿಟೇಬಲ್ಸ್ ಎಲ್ಲ ಇವಾಗ ಚೆನ್ನಾಗಿ ಬೆಂದಿದೆ. ಪನ್ನೀರು ಲಾಸ್ಟ್ ಅಲ್ಲಿ ಹಾಕೊಳ್ಳಿ, ಯಾಕೆಂದ್ರೆ ಮೊದ್ಲೇ ಹಾಕೊಂಡ್ರೆ ಅದು ಸ್ವಲ್ಪ ಪುಡಿ ಪುಡಿಯಾಗಿ ಹೋಗುತ್ತೆ. ಅದಕ್ಕೆ ಲಾಸ್ಟ್ ಅಲ್ಲಿ ಪನ್ನೀರ್ ಹಾಕ್ತಾ ಇದ್ದೀನಿ ನಾನು. ವೆಜಿಟೇಬಲ್ ಎಲ್ಲ ಕುಕ್ ಆದ್ಮೇಲೆ ಇದು ಒಂದ್ ಐದ್ ನಿಮಿಷ ಕುಕ್ ಆದ್ರೆ ಸಾಕು, ಐದ್ ನಿಮಿಷ ಬೇಯ್ದ್ರೆ ಸಾಕಿದು ಪನ್ನೀರು. ಇವಾಗ ಇದನ್ನು ಪನ್ನೀರು ಕೂಡ ನೋಡಿ, ಇವಾಗ ಟೇಸ್ಟ್ ನೋಡ್ಕೊಂಡು ಇನ್ನೊಂದು ಅರ್ಧ ಸ್ಪೂನ್ ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಿಡಿಯುತ್ತೆ ಇದಕ್ಕೆ. ನಿಮಗೆ ಖಾರ ಬೇಕು ಅಂದ್ರೆ ಟೇಸ್ಟ್ ನೋಡಿ ಇನ್ನೊಂದ್ ಸ್ವಲ್ಪ ಖಾರ ಹಾಕೊಳ್ಳಿ. ನೋಡಿ ಇವಾಗ ಪನ್ನೀರು ಕೂಡ ಆಗಿದೆ. ಇವಾಗ ಕಡಾಯಿ ವೆಜ್ ರೆಡಿ ಆಗಿದೆ. ನೋಡಿ ಇಷ್ಟು ಥಿಕ್ನೆಸ್ ಇದ್ರೆ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ. ಹಾಕೊಂಡು ನೀವು ಪೂರಿ ಇಲ್ಲ ಅಂದ್ರೆ ಚಪಾತಿಗೂ ಕೂಡ ಇದನ್ನ ನೀವು ಮಾಡ್ಕೋಬಹುದು. ನಾನು ನಮ್ಮ ಮಕ್ಕಳಿಗೆ ತುಂಬಾ ಇಷ್ಟ ಅಂದ್ಬಿಟ್ಟು ಪೂರಿಗೆ ಮಾಡ್ಕೋತಾ ಇದ್ದೀನಿ. ಅವ್ರಿಗೆ ಪೂರಿ ಅಂದ್ರೆ ತುಂಬಾ ಇಷ್ಟ ಎಲ್ಲರಿಗೂ ಮನೆಯಲ್ಲಿ. ಅದಕ್ಕೆ ನಾನು ಇದು ಪೂರಿ ಕಾಂಬಿನೇಷನ್ ಆಗಿ ಇಟ್ಟಿದ್ದೀನಿ. ನಾವು ಚಪಾತಿಗೂ ಕೂಡ ಇದನ್ನ ಮಾಡ್ಕೊಂಡು ತಿನ್ಬೋದು. Thank you friends.